ಗೋವರ್ಧನ್ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜನಪ್ಪರ್ ಅವರಿಂದ ಬೈರಸಂದ್ರ ಗ್ರಾಮದ ಮುನೇಶ್ವರ ಸ್ವಾಮಿ ಹಾಗೂ ಮಾರಮ್ಮ ದೇವಾಲಯದ ಅಭಿವೃದ್ಧಿಗೆ ಒಂದು ಲಕ್ಷ ರೂಪಾಯಿಗಳ ಧನ ಸಹಾಯ ಶಿಡ್ಲಘಟ್ಟ ಹೊಸಕೋಟೆ ಗಡಿ ಭಾಗದಲ್ಲಿರುವ ಬೈರಸಂದ್ರ ಗ್ರಾಮದ ಮುನೇಶ್ವರಸ್ವಾಮಿ ಹಾಗೂ ಮಾರಮ್ಮ ದೇವಾಲಯದ ಜೀರ್ಣೋದ್ಧಾರಕ್ಕೆ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜನಪ್ಪರವರು ಒಂದು ಲಕ್ಷ ರೂಪಾಯಿಗಳ ಆರ್ಥಿಕ ಧನ ಸಹಾಯ ಮಾಡಿ ದೇವಾಲಯದ ಅಭಿವೃದ್ಧಿಗೆ ಶ್ರಮಿಸಿದ್ದಾರೆ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪರವರು ಬೈರಸಂದ್ರ ಗ್ರಾಮಕ್ಕೆ ತೆರಳಿ ಗ್ರಾಮದ ಮುಖಂಡರು ಹಾಗೂ ಕಮಿಟಿ ಸದಸ್ಯರೊಂದಿಗೆ ಮಾತನಾಡಿ ಮಾರಮ್ಮದೇವಿ ಹಾಗೂ ಮುನೇಶ್ವರ ಸ್ವಾಮಿಯ ನೂತನ ಸ್ಥಿರ ಬಿಂಬ ಪ್ರತಿಷ್ಠಾಪನೆ ಮಹೋತ್ಸವವು ಮೇ ತಿಂಗಳ ಒಂದನೇ ತಾರೀಖಿನಿಂದ ಮೂರನೇ ತಾರೀಖಿನವರೆಗೆ ನಡೆಯುತ್ತಿದ್ದು ಈ ದೇವಾಲಯದ ಜೀರ್ಣೋದ್ಧಾರಕ್ಕೆ ಒಂದು ಲಕ್ಷ ರೂಪಾಯಿಗಳ ಧನ ಸಹಾಯ ಮಾಡುವುದಾಗಿ ಪುಟ್ಟು ಆಂಜಿನಪ್ಪ ತಿಳಿಸಿದ್ರು ಕೆಲಸ ಮಾಡೋದಕ್ಕೆ ಇದು ಯುವಕರು ಎಲ್ಲ ಸೇರಿ ಒಗ್ಗಟ್ಟಾಗಿ ನಮ್ಮ ಮುಖಂಡ್ರು ಹೇಳ್ತಾ ಇದ್ದರು ನಮ್ಮ ಶ್ರೀಶಕ್ತಿ ಸಂಘದ ಎಲ್ಲ ಮಹಿಳಾ ನನ್ನ ತಾಯಂದಿರು ಸಹ ಕೈ ಜೋಡಿಸಿದರೆ ಈ ದೇವರ ಕಾರ್ಯ ಪೂರ್ಣಗೊಳ್ಳೋದಕ್ಕೆ ಅಂತ ಹೇಳ್ತಾಯಿದ್ರು ಹಾಗಾಗಿ ಮಾತು ಕೈ ಜೋಡಿಸಿದಂಥ ಎಲ್ರಿಗೂ ಸಹ ನನ್ನ ನಮಸ್ಕಾರಗಳು ತಿಳಿಸಿ ಈ ಹಂತದಲ್ಲಿ ಇರೋದನ್ನು ನೋಡೋದಕ್ಕೆ ನಮಗೂ ಸಹ ಸಂತೋಷ ಆಯಿತು ಎಲ್ರಿಗೂ ಸಹ ನಾನು ಅಭಿನಂದನೆಗಳು ಸಲ್ಲಿಸ್ತೀನಿ ಯಾಕಂದರೆ ಈ ಕೆಲಸ ಮಾಡೋದಂದ್ರೆ ಭಾಳ ಕಷ್ಟದ ಕೆಲಸ ಸ್ವಲ್ಪ ಕೆಲಸ ಏನೋ ಅವ್ರವ್ರ ಪರ್ಸನಲ್ ಆಗಿ ಮಾಡ್ಕೊಬೋದು ಊರು ಕೆಲಸ ಮಾಡಕ್ಕೆ ಕೊಟ್ಟಾಗ ಒಬ್ರು ಬರ್ತಾರೆ ಒಬ್ಬರು ಬರಲ್ಲ ಅವ್ರು ಒಳ್ಳೆಯದು ಮಾಡ್ತಾರೆ ಇನ್ನೊಬ್ಬರೇನೋ ಒಂದು ರೀತಿ ತಾಶಾನ ಮಾಡೋಂಥದ್ದು ತಾತ್ಸಾರವಾಗಿ ಮಾತಾಡೋಂಥದ್ದು ನೋಡ್ತಾ ಇರ್ತೀವಿ ನಾವೆಲ್ಲ ಸೊ ಪರ ವಿರೋಧ ಇದ್ದೇ ಇರ್ತದೆ ಹಾಗಾಗಿ ಗ್ರಾಮದಲ್ಲಿ ಇವತ್ತು ಮಾರಮ್ಮ ದೇವಿ ಮತ್ತು ಮುನೇಶ್ವರ ಸ್ವಾಮಿ ದೇವಸ್ಥಾನನ ಭಾಳ ಅಚ್ಚುಕಟ್ಟಾಗಿ ಕಲ್ಲಿನಲ್ಲಿ ಮಾಡೋಂಥದ್ದು ಭಾಳ ಖರ್ಚಾಗಂಥದ್ದು ಭಾಳ ಸಾಧನೆ ಮಾಡಿ ಇಷ್ಟು ವಿಜೃಂಭಣೆ ಕಟ್ಟಡನ ಒಳಗೊಳ್ಳುವ ಮಾಡಿ ಸಾರ್ವಜನಿಕರಿಗೆ ಸಮರ್ಪಣೆ ಆಗಂತ ಒಂದು ಸಹ ನಿಗದಿ ಮಾಡಿ ನೀವು ಪ್ರತಿಷ್ಠಾಪನೆ ಮಾಡ್ತಾ ಇರೋ ಮಾಡ್ತಾ ಇರೋಂಥದ್ದು ಸೊ ಈ ಒಂದು ಪ್ರತಿಷ್ಠಾಪನಾ ಮಹೋತ್ಸವ ಯಶಸ್ವಿಯಾಗಿ ಆಗೋಂಥದ್ದಾಗಬೇಕು ಮತ್ತು ಎಲ್ಲರಿಗೂ ಸಹ ದೇವರ ದರ್ಶನ ಪಡ್ಕೊಳ್ಳೋದಕ್ಕೆ ದೇವರ ದರ್ಶನವನ್ನು ಸಹ ಮಾಡಿಕೊಡ್ತಾ ಇದ್ದೀವಿ ಹಂಗಾಗಿ ಮುನೇಶ್ವರ ಸ್ವಾಮಿನೂ ಮತ್ತು ಮಾರಮ್ ತಾಯಿ ಗ್ರಾಮ ದೇವತೆಗಳು ಅಂತ ಹೇಳಿದರು ತಮ್ಮ ಎಲ್ಲ ಇಷ್ಟಾರ್ಥಗಳ ವಿಡಿಯೋಸ್ ಅಂತದ್ದಾಗಲಿ ದೇವರ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇಲ್ಲಿ ನಿಟ್ಟಿನಲ್ಲಿ ನಾನು ಸಹ ಸಾಕಷ್ಟು ಬಾರಿ ನಿಮ್ಮ ಗ್ರಾಮಕ್ಕೆ ಭೇಟಿ ಕೊಟ್ಟಾಗ ಇಲ್ಲಿ ದೇವಸ್ಥಾನ ನಿರ್ಮಾಣ ಮಾಡ್ತಾ ಇದ್ದಂಥ ಭಾಳ ಕೆಲಸ ಮಾಡ್ತಾ ಇದ್ದೀವಿ ನಾವು ಸಹ ನೋಡಿದ್ವಿ ನಾವು ಬಂದಾಗೂ ನಮ್ಮ ಕೈಲಾಗಿದ್ದು ಸಹಾಯ ನಾವು ಮಾಡ್ತೀವಿ ಅಂತ ಹಲವಾರು ಬಾರಿ ನಾವು ಹೇಳಿದ್ವಿ ಯಾವಾಗಲೂ ಮೊನ್ನೆ ಎಲ್ಲ ಬಂದು ನಮ್ಮನ್ನು ಏನಾದರೂ ನೀವು ಸಹಾಯ ಮಾಡಬೇಕು ಅಂತ ಕೇಳ್ಕೊಂಡಾಗ ನಮಗೂ ಇಲ್ಲಿ ಜವಾಬ್ದಾರಿ ನಾವು ಮಾಡ್ತೀವಿ ಅಂತ ಹೇಳಿದ್ವಿ ಹಂಗಾಗಿ ಇದು ಸಮಯ ಕೂಡ ಬಂದಿದೆ ಸೊ ಈ ಒಂದು ದೇವತಾ ಕಾರ್ಯಕ್ಕೆ ದೀರ್ಘನೋತ್ತರ ಕಾರ್ಯಕ್ಕೆ ನಮಗೂ ಒಂದು ಅಳಲ ಸೇವೆ ಮಾಡೋಣ ಅಂತೇಳಿ ಭಗವಂತನ ಪ್ರೇನೇ ಆಗಿದ್ದು ಈ ದೇವಸ್ಥಾನದ ಕಾರ್ಯಕ್ಕೆ ನಾವು ಸಹ ಸ್ವಲ್ಪ ನಿಮಗೆ ಹಣದ ಸೌಕರ್ಯ ಮಾಡಿಕೊಡೋದು ಅಂತೇಳಿ ಅಂದ್ಕೊಂಡಿದ್ದೀವಿ ಆ ನಿಟ್ಟಿನಲ್ಲಿ ಮುಂದೆ ಏನು ಒಂದನೇ ತಾರೀಕು ಏನಿದೆ ಈ ಕಾರ್ಯಕ್ರಮಕ್ಕೆ ಎಲ್ಲ ಅಚ್ಚುಕಟ್ಟಾಗಿ ಎಲ್ಲ ರೂಪದೇಶಗಳಾಗಲಿ ನಿಮ್ಮ ಕಾರ್ಯಕ್ರಮ ಆಗಲಿ ಅಂತೇಳಿ ನಾನು ಶುಭ ಹಾರೈಸಿ ಈ ಒಂದು ಆಚ ಕಾರ್ಯಕ್ಕೆ ಏನು ಮಾಡಬೇಕು ಅಂತ ಏನು ಹೇಳಿಲ್ಲ

ಹೆಚ್ಚು ಆಸಕ್ತಿ ತೊಗೊಂಡು ಇಷ್ಟೆಲ್ಲ ಮಾಡಿದಿರಿ ಹೂ ಸಹ ಸಂತೋಷ ಆಗ್ತಾ ಇದೆ ಯಾಕೆಂದರೆ ದೇವ್ರ ಕೆಲಸಕ್ಕೆ ಎಲ್ಲರೂ ಸಹ ಕೈ ಜೋಡಿಸಿ ಅದು ಒಳ್ಳೆಯದು ಒಬ್ಬ ಇದ್ದು ಮಾಡೋಂಥದ್ದು ಸುಖನೂ ಅಲ್ಲ ಹಾಗಾಗಿ ಎಲ್ಲರೂ ಕೈ ಜೋಡಿಸಿ ಊರೆಲ್ಲ ಒಂದಾಗಿ ಒಂದು ಹಬ್ಬನ ಮಾಡೋಂಥದ್ದು ಆಗಲಿ ಮತ್ತೆ ನಲವತ್ತೆಂಟು ದಿನಗಳಿಗೆ ಊರ ಹಬ್ಬ ಮಾಡೋದು ಅಂದ್ಕೊಂಡು ಈ ಸಂದರ್ಭದಲ್ಲಿ ಬೈರಸಂದ್ರ ಗ್ರಾಮದ ಮುಖಂಡರಾದ ಪ್ರತಾಪ್ ಸೇರಿದಂತೆ ಇನ್ನು ಅನೇಕ ಮುಖಂಡರುಗಳು ಹಾಗೂ ಪುಟ್ಟು ಆಂಜಿನಪ್ಪ ಅಭಿಮಾನಿಗಳು ಭಾಗವಹಿಸಿದ್ರು ವರ್ದಿ ಮಳ್ಮಾಚನಹಳ್ಳಿ ಗೋವರ್ಧನ್ ಶಿಡ್ಲಘಟ್ಟ